ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 24, 69ನೇ Kannada ರಾಜ್ಯೋತ್ಸವ ಪ್ರಯುಕ್ತ ಇರ್ವಿನ್ ರಸ್ತೆಯ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ Lions Club of Mysuru Golden City ಹಾಗೂ ಸ್ಪರ್ಶ ಆಸ್ಪತ್ರೆ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ Nagaraja Bairi, doctor Chetan, doctor HP Shobha, Lion T Suresh Gold, doctor Nandish Kumar ತಂಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ Kannada ರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ಈ ತಿಂಗಳಲ್ಲಿ ಇವತ್ತು ನಂದು ಬರ್ತಡೇ ಇದೆ. ಇವತ್ತು ಬೆಳಗ್ಗೆನೆ ಚಾಮುಂಡಿ ಬೆಟ್ಟದ್ದು ದರ್ಶನ ಮಾಡ್ಕೊ ಬಂದೆ. ಬರ್ತಾ ಕಾಲಭೈರವನ ದೇವಸ್ಥಾನ, ಕಾಳಂಬುಡಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಎಲ್ಲ ಚೆನ್ನಾಗಿ ದರ್ಶನ ಆಯಿತು. ಎಲ್ಲ ಕ್ಯಾಂಪ್ಗಳೆಲ್ಲ ಹಾಕ್ಸಿದ್ದು, ಎಲ್ಲ ಹಾಸ್ಪಿಟಲಿಂದ, ಎಲ್ಲ ಸ್ಪರ್ಶ ಹಾಸ್ಪಿಟಲ್ ಎಲ್ಲ ಕಡೆಯಿಂದ ಕ್ಯಾಂಪ್ ಎಲ್ಲ ನಡೀತಾ ಇದೆ. ತುಂಬ ಜನ 9:30ಯಿಂದನೇ ಬರ್ತಾ ಇದ್ದಾರೆ ಎಲ್ಲರೂ. ಇವತ್ತೆಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ನನ್ನ ಬರ್ತಡೇ ಆಚರಿಸಿದ್ದಾರೆ. ನಮ್ಮ ಮಾವುತ ತಂಡದವರೆಲ್ಲ ಎಲ್ಲ ಕೇಕ್ ಎಲ್ಲ ತರಿಸಿ ಮಟ್ಟೆಲ್ಲ ನನ್ನ ಬರ್ತಡೇ ಆಚರಿಸಿದ್ದಾರೆ. ಅವ್ರಿಗೆಲ್ಲ ನನ್ನ ಕಡೆಯಿಂದ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. I operation ಮಾಡಿಸಿದ್ದೀವಿ. ಆಮೇಲೆ BP sugar, health, ಆಮೇಲೆ ಕೃತಕ ಕಾಲು ಯಾರು ಬಂದರು ಅದನ್ನು ಹಾಕ್ಸ್ಕೊಡ್ತೀವಿ. ಕೃತಕ ಕಾಲು ಕಾಲಿಲ್ದಿದ್ದವ್ರಿಗೆ ಎಲ್ಲರೂ ಬರ್ತಾ ಇದ್ದಾರೆ. ಯಾವುದು
ಆಯಿ ಕಣ್ಣನ ಆಸ್ಪತ್ರೆ.
ಕಣ್ಣ ಸ್ಪರ್ಶ ಹಾಸ್ಪಿಟಲ್ಲು, ಇನ್ನೊಂದು ಇದ್ರದ್ದು KVC ಭಟ್.
ಇಂದು ನಮ್ಮ ಸುರೇಶ್ ಗೋಲ್ಡ್ ಅವರ ಒಂದು ಜನ್ಮ ದಿನಾಂಕವನ್ನ ಈ ನಮ್ಮ mysuru ನಗರ ಇರ್ವಿನ್ ರಸ್ತೆಯಲ್ಲಿರ್ತಕ್ಕಂಥ ಚಿನ್ನ ಬೆಳ್ಳಿ ವ್ಯಾಪಾರ ಸಂಘದ ಅಧ್ಯಕ್ಷರಾಗಿ ಹಲವಾರು ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮತ್ತೆ ಏನು ಬಡವರ ಪರವಾಗಿ ನಿಂತು ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂಥ ಗೋಲ್ಡ್ ಸುರೇಶ್ ಅವರಿಗೆ ಇವತ್ತು ಏನು ಜನಸಮೂಹ ಅವರ ಹುಟ್ಟಿದ ಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಆಚರಿಸಬೇಕು ಅಂತ ಹೇಳಿ ಪಂಚಮುಖಿ ದೇವಸ್ಥಾನದ ಒಂದು ಆವರಣದಲ್ಲಿ ಸಾವಿರಾರು ಅವರ ಅಭಿಮಾನಿಗಳು, ಅವರ ಸಂಘದ ಅಧ್ಯಕ್ಷರುಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಅವರಿಗೆ ಒಂದು ಶುಭಾಶಯಗಳನ್ನ ಕೋರಿ ಅವರ ಮುಂದಿನ ಜೀವನದಲ್ಲಿ ಈ ಭಾಗದಲ್ಲಿ ಎಲ್ಲರ ಪರವಾಗಿ ಯಾವುದೇ ಜಾತಿ, ಧರ್ಮ, ಭೇದ ಭಾವ ಯಾವುದು ಲೆಕ್ಕಿಸದೆ ಎಲ್ಲರ ಬಡವರ ಪರವಾಗಿ, ಜನರ ಪರವಾಗಿ ಈ ಭಾಗದ ಎಲ್ಲರ ಕಷ್ಟ ಸುಖಗಳನ್ನ ಸ್ಪಂದಿಸಿ ಅವರು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಚಾಮುಂಡೇಶ್ವರಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವರಿಗೆ ಒಂದು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ರಾಜಕೀಯವಾಗಿ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನ ಅವರ ಸಂಘದ ವತಿಯಿಂದ ಇಲ್ಲಿ ಸೇರಿರ್ತಕ್ಕಂಥ ಅವರ ಅಭಿಮಾನಿಗಳು, ನೂರಾರು ಜನಗಳ ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೇನೆ. ಫಾಲ್ಕನ್ ಬೋರೇಗೌಡರು, JDS ನಗರ ಹಿರಿಯ ಉಪಾಧ್ಯಕ್ಷರು.
mysuru ಜಿಲ್ಲಾ ಚಿನ್ನ ಬೆಳ್ಳಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ 2024ರ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಹಲವಾರು ಸಂಘ ಸಂಸ್ಥೆಗಳಿಂದ ಗೌರವಕ್ಕೆ ಭಾಜನರಾದಂಥ ಶ್ರೀಯುತ ಸುರೇಶ್ ಗೌಡ್ರವರ ಜನ್ಮದಿನ ಇವತ್ತು ನವೆಂಬರ್ 24ರಂದು. ನಾವೆಲ್ಲರೂ ಅಭಿಮಾನಿಗಳು ಸೇರಿ ಅವರಿಗೆ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವರು ತಮ್ಮನ್ನು ತಾವೇ ಸಮಾಜ ಸೇವೆಗಾಗಿ ತೊಡಗಿಸ್ಕೊಂಡಿದ್ದಾರೆ. ಹಲವಾರು ರೀತಿ ಸಮಾಜ ಸೇವೆಗಳಲ್ಲಿ ಇವರು ಭಾಗಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಭಾಗಿಯಾಗುವ ಒಂದು ಹುಮ್ಮಸ್ಸನ್ನು ಹೊಂದಿದ್ದಾರೆ. ದೇವರು ಇವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊತೀನಿ. ಹಾಗೆ ಮಾವುತ ಒಂದು ಚಲನಚಿತ್ರದ ನಿರ್ಮಾಪಕರು ಸಹ ಇರುವುದು. ಈ ಒಂದು ಚಲನಚಿತ್ರದ ಒಂದು ತಂಡದ ವತಿಯಿಂದ ಅವರಿಗೆ ನಾವು ಅವರ ಜನ್ಮದಿನದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀವಿ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.